ವೀಕ್ಷಕರೇ, ಬಿಗ್ ಬಾಸ್ ಅಲ್ಲಿ ತುಂಬಾ ಟ್ರೆಂಡಿಂಗ್ ವ್ಯಕ್ತಿ ಅಂತಂದ್ರೆ ಗಿಲ್ಲಿ ನಟ. ಒಂದು ಹಳ್ಳಿಯಿಂದ ಬಂದಂತ ಒಂದು ಪ್ರತಿಭೆ ನೋಡಿ, ಎಷ್ಟೊಂದು ಜನ ಇದ್ದಾರೆ ಊರಿನವರು. ಒಂದು ಸಾಮಾನ್ಯ ಹಳ್ಳಿಯಿಂದ ಬಂದಂತವ್ರು ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಲ್ಲಿರುವಂತ ದಡದಪುರ ಅಂತ ಆ ಊರು ಬಂದಿದೀವಿ. ಆ ಊರ್ ಜನ ಏನ್ ಹೇಳ್ತಾರೆ ಮತ್ತೆ ಅವ್ರ ತಂದೆ ತಾಯಿ ಏನಂತಾರೆ, ಬಿಗ್ ಬಾಸ್ ಬಗ್ಗೆ ಏನ್ ಹೇಳ್ತಾರೆ, ಬನ್ನಿ. ಈ ಕಡೆಗೆ ಒಂದು ಅರ್ಧ ಕಿಲೋಮೀಟರ್, ಇಲ್ಲಿಗೆ ಯಾವುದೇ ರೀತಿ ಬಸ್ ಗೀಸ್ ಬರಲ್ಲ, ಆಟೋದಲ್ಲಿ ಹೋಗ್ಬೇಕು ಅಂತ ಒಂದು ಹಳ್ಳಿಯಿಂದ ಬಂದಂತ ಪ್ರತಿಭೆ ಗಿಲ್ಲಿ ನಟ. ಅವ್ರ ಹೆಸರೇ ಮೂಲ ನಟ ಅಂತಲೇ ಕರಿತಿದ್ರು. ಗಿಲ್ಲಿಯ ನಟ ಇವತ್ತು ಕರ್ನಾಟಕದಲ್ಲಿ ಫೇಮಸ್ಸು. ಅವ್ರ ಊರಿಗೆ ನಾವು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದೀವಿ, ಬನ್ನಿ ನೋಡೋಣ ಅವ್ರ ಊರು ಹೇಗಿದೆ ಏನು ಎತ್ತ ನೋಡೋಣ. ಇವ್ರ ಜೊತೆ ಬರ್ತಿದ್ದಾರೆ ಅಣ್ಣವ್ರುವೆ. ಅಕ್ಕ ನಮಸ್ತೆ, ನಿಮ್ಮ ಹೆಸರು?
ಭಾಗ್ಯಮ್ಮ ಅಂತ.
ಭಾಗ್ಯಮ್ಮ, ನೀವು ದಡದಪುರದವ್ರೆ?
ಹೌದು ಸರ್.
ಇನ್ನು ಬಾಯ ತಿಳ್ಕೊಳ್ಳಿ.
ಹಾಂ, ಹೌದು ಸರ್.
ನೀವು ಈ ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀವಿ ಸರ್.
ನಿಮ್ಮೂರು ಗಿಲ್ಲಿ ನಟ ನಿಮ್ಮ ಪಕ್ಕದ ಬೀದಿನೇ.
ಹಾಂ, ತುಂಬ ಖುಷಿ ಆಯ್ತು ಸರ್.
ಎಷ್ಟು ಖುಷಿ ಆಗ್ತಿದೆ? ತುಂಬಾ ಖುಷಿ ಆಗುತ್ತೆ.
ಹಾಂ,
ಈ ಬಾರಿ ಯಾರು ಗೆಲ್ಬೇಕು ಬಿಗ್ ಬಾಸ್ ಅಲ್ಲಿ?
gillinata ಗೆಲ್ಬೇಕು ಅಂತ ಆಸೆ ಅದೇ, ಅಲ್ಲಿ ಹೆಂಗ್ ಆಡ್ತಾರೆ ಅಂತ ಅದ್ರ ಮೇಲೆ ಇದಾಯ್ತು ಸರ್.
ಹ್ಮ್ ಹ್ಮ್ ಹಾ ಹಾ ನಿಮ್ ಮೂರ್ ಜನ ಎಲ್ಲ ಭಾರಿ ಒಳ್ಳೆಯವರು ಅನ್ಸುತ್ತೆ.
ಹಾಂ,
ಯಾರು ಕೂಡ ಗಿಲ್ಲಿ ನಟನ ಗೆಲ್ಬೇಕು ಅಂತ ಏನು ಅನ್ನೋದಿಲ್ಲ, ಆಟ ಯಾರು ಇರುತ್ತೋ ಹಂಗೆ ಗೆಲ್ಬೇಕು ಅಂತ ಹೇಳ್ತೀರಿ.
ಹ್ಞೂ,
ಹಾ ಹಾ ಈಗ ಅವ್ರಿಗೆ ಪ್ರತಿ ಶೋ ನೋಡ್ತೀರಾ ನೀವು?
ಹೌದು ಸರ್, ನೋಡ್ತೀವಿ ಸರ್.
ತುಂಬಾ ಇಷ್ಟವಾಗಿ ಶೋ ಯಾವುದು?
ಕಾಮಿಡಿ ಮಾಡ್ತಾರೆ ಸರ್ ಅವರು.
ಕಾಮಿಡಿ.
ಹ್ಞೂ,
ಇಲ್ಲಿ ಊರ್ಲು ಕಾಮಿಡಿ ಮಾಡ್ತೀರಾ, ನೋಡಿದ್ರಾ ನೀವು?
ಮಾಡ್ತಾರೆ. ನಾನು ಯಾವಾಗ ಮಾತಾಡ್ದೆ ಕಾಮಿಡಿ ಅವ್ರದ್ದು.
ಅವ್ನ ಮಾತಾ ಬರೀ ಕಾಮಿಡಿ. ಇನ್ನೊಂದ್ಸಿ ಬಾಯಿಗೆ ಹತ್ರ ಕಿತ್ಕೊಳ್ಳಿ.
ಹ್ಞೂ,
ನೀವು ನೋಡಿದೀರಾ ಅವ್ನು ಮಾತಾಡೋದಿಲ್ಲ ಹತ್ರದಿಂದ?
ನೋಡಿವಿ ಸರ್, ನೋಡಿವಿ.
ಯಾಕೆ ದೂರ ದೂರ ಬಂದ್ಬಿಟ್ಟಿದಿ, ಮೈ ಕೇಳಿಸೋದಿಲ್ಲ.
ಹ್ಞೂ ಹ್ಞೂ,
ಈಗ ಗಿಲ್ಲಿ ನಟ ಅವ್ರು ಯಾವಾಗ್ಲೂ ಮಾತಾಡಿದ್ರೆ ನಗು ಬರುತ್ತೆ ಅಂತ ಹೇಳ್ತೀರಲ್ಲ, ನೀವು ಯಾವ ತರ ಮಾತಾಡ್ಸಿದ್ದೀರಾ?
ಮಾತಾಡ್ತಾನೆ ಸರ್, ನಮ್ಮ ಜೊತೆ ಸಿಕ್ತಾಗೆಲ್ಲ ಮಾತಾಡ್ತಾನೆ.
ಹಾ, ಎಲ್ಲ ನಿಮ್ಮ ಮಕ್ಳಿದ್ದಂಗೆ ಅಲ್ವಾ ನೀವೆಲ್ಲ?
ನಿಮ್ಗೂ ಕಾಮಿಡಿ ಮಾಡ್ಕೊಂಡ್ ಮಾತಾಡಾರ.
ಅವ್ರು ಮಾತಾಡಿದ್ರಲ್ಲೇ ಕಾಮಿಡಿ ಇದೆ, ನಗು ಬರೋಂಗ್ ಮಾತಾಡ್ತಾರೆ.
ಹಾ ಹಾ ಹ್ಮ್ ನೀವೆಲ್ಲ ಇವೆಲ್ಲ ಆಡ್ಸಿ ಬೆಳೆಸಿರೋ ಮಕ್ಕ ಅವರು.
ಹೌದು,
ಇವತ್ತು ನೋಡಿ ಈಗ ನಿಮ್ ಕಣ್ಮುಂದೆ ಈ ಮಟ್ಟಕ್ಕೆ ಬೆಳೆದಿದ್ದಾರೆ.
ಬೆಳೀಲಿ ಬಿಡು ಸರ್, ಖುಷಿ ಅಲ್ವಾ?
ಹಾ ಹ್ಮ್ ಖುಷಿ ಆಗುತ್ತೆ.
ಖುಷಿ ಆಗುತ್ತೆ.
ನೀವು ಡೈಲಿ ನೋಡ್ತೀರಾ ಟಿವಿಲಿ?
ನೋಡ್ತೀವಿ ಸರ್.
ಅಲ್ಲಿ ತುಂಬಾ ಜನ ಅವ್ರಿಗೆ ಕಾಟ ಕೊಡ್ತಾರಲ್ಲ, ಏನ್ ಅನ್ಸುತ್ತೆ ಅವಾಗ? ಬೇಜಾರಾಗಲ್ವಾ?
ಅದು ಆಟ ಅಲ್ವಾ ಸರ್, ಅದು ಬಿಗ್ ಬಾಸ್ ಅಂದ್ಮೇಲೆ ಅದು ಇದ್ದೇ ಇರುತ್ತೆ ಅದು.
ಹ್ಮ್ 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 ನಿಮ್ಮ ಮನೇಲಿ ಯಾರು ನೋಡ್ತಾರೆ ಬಿಗ್ ಬಾಸು?
ಎಲ್ಲ ನೋಡ್ತೀವಿ, ನಮ್ಮ ಹುಡುಗರು ನಾವು ಎಲ್ಲ ನೋಡ್ತೀವಿ.
ಊರಲ್ಲಿ ಹೆಂಗಕ್ಕ ಈಗ ಟಿವಿಲೆಲ್ಲ ಸಾಮಾನ್ಯವಾಗಿ ಒಂದು ಬನೀನ್ ಹಾಕೊಂಡು ಓಡಾಡ್ತಾರೆ ಎಲ್ಲರೂ, ದೊಡ್ಡ ದೊಡ್ಡ ಬಟ್ಟೆ ಹಾಕಂದ್ರೆ.
ಹ್ಞೂ,
ಇವರೊಬ್ಬರು ಮಾತ್ರ ಒಂದ್ ನಾರ್ಮಲ್ ಆಗಿರ್ತಾರಲ್ಲ, ಊರಲ್ಲಿ ಹೆಂಗೆ ಬಟ್ಟೆ ಗಿಟ್ಟೆ ಹಾಕೊಂಡು ಓಡಾಡೋದು?
ಅವನು ಇರುವಂಗೆ ಇರ್ತಾನೆ ಸರ್ ಅವನು.
ಹಾ ಹಾ ಹ್ಮ್ ನೀವು ನೋಡಿದ್ದೀರಿ.
ಹ್ಞೂ, ನೋಡಿ
ಈಗ ಊರಿಗೆ ಬಂದಿದ್ದಾಗ ಲಾಸ್ಟ್ ಎಷ್ಟು ದಿವಸ ಆಯ್ತು ನೋಡಿ ಅವ್ರನ್ನ?
ಇವಾಗ ಸ್ವಲ್ಪ ದಿವಸದಲ್ಲಿ ಬಂದಿದ್ರು,
ಶುರು ಹಾಕಿಂತ ಮುಂಚೆ. ಹಾ, ನೋಡಿದ್ರಿ.
ನೋಡಿ ಇಲ್ಲ ಇಲ್ಲ, ಗೊತ್ತಿಲ್ಲ ಗೊತ್ತಿಲ್ಲ ಸರ್.
ನಿಮಗೆ ಗೊತ್ತಿತ್ತಾ ಹಿಂಗೆಲ್ಲ ಬಿಗ್ ಬಾಸ್ಗೆ ಹೋಗ್ತಾನೆ, ಹಿಂಗೆಲ್ಲ ಆಗ್ತಾನೆ ಹುಡುಗ ಅಂತ ಏನಾದ್ರು ಗೊತ್ತಿತ್ತಾ? ತಮಾಷೆಯಾಗಿ ಮಾತಾಡ್ಕೆ ಇರ್ತೀನ ಅಂತ ಹೇಳಿದ್ರಲ್ಲ.
ಅಷ್ಟೇ, ಬಿಗ್ ಬಾಸ್ ಹೋಯ್ತಾನಂತ ಬರುಕಂಟ ನಮ್ಗೆ ಗೊತ್ತಿಲ್ಲ ಸರ್.
ಹಾ ಹಾ ಹ್ಮ್ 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 ಜಾಸ್ತಿ ಚೇಷ್ಟೆ ಮಾಡೋದ ಪೋಲಿ ಥರನ ಅಥವಾ ಹೆಂಗೆ ಹುಡುಗ? ಒಳ್ಳೆ ಹುಡುಗ?
ಏನಿಲ್ಲ, ಒಳ್ಳೆ ಹುಡುಗ ಸರ್.
ಮಾತಲ್ಲಿ ಮಾತ್ರ ಎಲ್ಲರೂ ನಗ್ಸೋನು.
ಅಷ್ಟೇ ಅಷ್ಟೇ, ಕಾಮಿಡಿ ಮಾಡ್ತಾನೆ, ಒಳ್ಳೆ ಹುಡುಗ.
ಅದ್ ಹೆಂಗಕ್ಕ 2-2 ನಿಮಿಷ 3-3 ನಿಮಿಷ ನಿರಂತರ ಮಾತಾಡಿದ್ರೆ ಊರಲ್ಲೂ ಹಂಗೆ ಎಲ್ಲರೂ ಜನ ಜೊತೆ ಮಾತಾಡ್ತೀನ?
ಮಾತಾಡ್ತಾನೆ ಸರ್, ಅವಂದೇನು ಹಂಗೇನಿಲ್ಲ.
ಹಾ ಹಾ ಹ್ಮ್ ಅವಾಗ ನಿಮ್ಗೆಲ್ಲ ಅನಿಸ್ಥಿತಿ ಇದೇನ್ ತರ್ತರ್ಲಾಗಿ ಮಾತಾಡ್ತಲ್ಲಿ ಹುಡುಗ ಹಿಂಗೆ ಹಿಂಗೆ ಏನಾರು ಅನ್ಕತಿದ್ರೆ ಜನ?
ಏನೇನ್ ತರ್ಲಿ ಹಂಗ ಆಡಿದ್ರೆ ಏನ್ ಬೇಕು ಅದನ್ನೇ ಆಡ್ತಾನೆ ಸರ್ ಅವನು.
ಹ್ಮ್ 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 ಚೆನ್ನಾಗಿ ಮಾತಾಡ್ತೀನ.
ಚೆನ್ನಾಗಿ ಮಾತಾಡ್ತಾನೆ.
Okay okay okay.
ಅಷ್ಟೇ.